ಟೂ ತೌಸಂಡ್ ಟ್ವೆಲ್ವ್ ನಲ್ಲಿ
ಹ್ಮ್.
ಒಂದು ಲ್ಯಾಂಡ್ ರಿಫಾರ್ಮ್ಸಿನ ಕೇಸ್ನಲ್ಲಿ ಟೂ ತೌಸಂಡ್ ಆಕ್ಚುಲಿ ಹೇಳ್ಬೇಕಾದ್ರೆ ನೈನ್ಟೀನ್ ಸೆವೆಂಟಿ ಫೋರ್ ನಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಬಂದಾಗ ವೀರೇಂದ್ರ ಹೆಗ್ಗಡೆ ಅವರು ಒಂದು ಫಾರ್ಮ್ ಲೆವೆನ್ ಅಂತ ಹೇಳಿ ಸರ್ಪ್ಲಸ್ ಪ್ರಾಪರ್ಟಿ ಇದ್ದವರು ಸೆಕ್ಷನ್ ಸಿಕ್ಸ್ಟಿ ಸಿಕ್ಸ್ ಪ್ರಕಾರ ಅವರು ಒಂದು ಡಿಕ್ಲರೇಷನ್ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ನನ್ನ ಹತ್ರ ಇಷ್ಟು ಜಾಗೆ ಇದೆ, ಇದು ಹೆಚ್ಚುವರಿಗೆ ಭೂಮಿ ಸೀಲಿಂಗ್ ಲಿಮಿಟ್ಗಿಂತ ಹೆಚ್ಚುವರಿಗೆ ಕಡಿಮೆ ಅಂತ ಅವರು ಒಂದು ಹೇಳಿಕೆಯನ್ನು ಕೊಡ್ಬೇಕು.
ಹ್ಮ್.
ಸುಳ್ಳು ಹೇಳಿಕೆ ಕೊಟ್ರೆ ಅದಕ್ಕೆ ಸಹ ಶಿಕ್ಷೆ ಇದೆ.
ಹಾ ಹಾ ಹಾ
ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ನಲ್ಲಿ ಸುಳ್ಳು ಇದನ್ನು ಮಾಡಿದ್ರೆ ಸಹ ಅವರ ಮೇಲೆ ಶಿಕ್ಷೆಯನ್ನು ಹಾಕುವಂತಹದ್ದು ಅಧಿಕಾರ ತಹಶೀಲ್ದಾರಿಗೆ ಇದೆ.
ಹ್ಮ್ ಹ್ಮ್.
ಅವರು ಒಂದು ಫಾರ್ಮ್ ಲೆವೆನ್ ಡಿಕ್ಲರೇಷನ್ ಕೊಡ್ತಾರೆ. ಮತ್ತೆ ಅದರಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಈ ಎಲ್ಲಾ ಭೂಮಿ ಸಮ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಭೂಮಿ ಇದು ನನ್ನ ಜಂಟಿ ಕುಟುಂಬ, ಜಾಯಿಂಟ್ ಫ್ಯಾಮಿಲಿ ಯಾವುದು ಇದೆ ಆ ಫ್ಯಾಮಿಲಿಯ ಆಸ್ತಿ, ಆ ಫ್ಯಾಮಿಲಿಯ ಮುಖ್ಯಸ್ಥರ ನಾನು, ಅದಕ್ಕೋಸ್ಕರ ಆ ನೆಲೆಯಲ್ಲಿ ನಾನು ಈ ಡಿಕ್ಲರೇಷನ್ ಫೈಲ್ ಮಾಡ್ತೇನೆ.
ಹ್ಮ್ ಹ್ಮ್. ಹಾ ಹಾ ಹ್ಮ್. ಹ್ಮ್ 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 ಹ್ಮ್
ಮತ್ತೆ ಅದರಲ್ಲಿ ಒಂದು ಕಾಲಮ್ ಇದೆ,
ಹ್ಮ್.
ಬೇರೆ ಬೇರೆ ಫ್ಯಾಮಿಲಿ ಮೆಂಬರ್ಸ್ ಯಾರು ಅಂತ ಹೇ ಅದರಲ್ಲಿ ಕೇಳ್ತಾರೆ, ಇದರಲ್ಲಿ ಹಕ್ಕಿರುವಂತದ್ದು ಫ್ಯಾಮಿಲಿ ಮೆಂಬರ್ಸ್ ಯಾರು ಅಂತ.
ಹ್ಮ್ ಹಾ ಹಾ
ಅದರಲ್ಲಿ ಅವರು ಸ್ಪಷ್ಟಾಗಿ ಹೇಳ್ತಾರೆ, ನನ್ನ ತಮ್ಮಂದ್ರು
ಹ್ಮ್. ಹ್ಮ್.
ಸುರೇಂದ್ರ ಕುಮಾರ್, ಹರ್ಷೇಂದ್ರ ಕುಮಾರ್, ಈ ಇಬ್ರಿಗೆ ಸಹ ಹಕ್ಕಿದೆ.
ಹ್ಮ್. ಹ್ಮ್. ಹ್ಮ್.
ನನ್ನ ತಾಯಿ ರತ್ನವರ್ಮ ಹೆಗಡೆಯವರ ಆ ವಿಧವೆ, ಅವರಿಗೆ ಮತ್ತೆ ಅವರ ಮಕ್ಕ ಇಬ್ರು ಪ್ರಾಯಗ ಬಾರದ ಮಕ್ಕಳು ರಾಜೇಂದ್ರ ಕುಮಾರ್ ಮತ್ತೆ ಪದ್ಮಲತಾ, ಈ ಎಲ್ಲಾ ಬಂದಿಗೆ ಅಧಿಕಾರ ಇದೆ ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ನಲ್ಲಿ ಆ ಒಂದು ಫ್ಯಾಮಿಲಿಯ ಅರ್ಥ ಅಂತಂದ್ರೆ ಹದಿನೆಂಟು ವರ್ಷದ ಮೀರ್ ಪಟ್ಟು ಆ ಗಂಡ್ ಮಕ್ಕಳಿಗೆ ಅವರು ಸೆಪರೇಟ್ ಫ್ಯಾಮಿಲಿ ಅಂತ ಆಗ್ತದೆ.
ಹ್ಮ್. ಹ್ಮ್ ಹಾ.
ಅದಕ್ಕೋಸ್ಕರ ಇಲ್ಲಿ ಏನಾಗ್ತದೆ, ವೀರೇಂದ್ರ ಹೆಗ್ಗಡೆ, ಸುರೇಂದ್ರ ಕುಮಾರ್ ಮತ್ತೆ ಹರ್ಷೇಂದ್ರ ಕುಮಾರ್, ಇದು ಮೂರ್ ಫ್ಯಾಮಿಲಿ, ಮತ್ತೆ ಅವರ ತಾಯಿ ಮತ್ತೆ ಇಬ್ರು ಮೈನರ್ ಮಕ್ಕಳು ರಾಜೇಂದ್ರ ಕುಮಾರ್ ಮತ್ತೆ ಪದ್ಮಲತಾ, ಅವರು ಒಂದು ಫ್ಯಾಮಿಲಿ ಆಗ್ತಾರೆ.
ಹ್ಮ್ ಹ್ಮ್. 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 ಹ್ಮ್.
ಈ ಡಿಕ್ಲರೇಷನ್ ಮೇಲೆ ನಲವತ್ತು ವರ್ಷದ ತನಕ ಬೆಳ್ತಂಗಡಿ ಲ್ಯಾಂಡ್ ಟ್ರೈಬ್ಯುನಲ್ ಯಾವ ಕ್ರಮವನ್ನು ತಗೊಳ್ಳೋದಿಲ್ಲ,
ಹ್ಮ್ ನಲವತ್ತು ವರ್ಷದವರೆಗೆ ಯಾವ
ಆರ್ಡರ್ ಪಾಸ್ ಆರ್ಡರ್ ಪಾಸ್ ಮಾಡುದಿಲ್ಲ.
ಹಾ
ಕ್ರಮ ಸಾಕಷ್ಟು ಆಗ್ತದೆ, ಬೇರೆ ಬೇರೆ ಇದು ಆಗ್ತದೆ.
ಹಾ.
ಆದರೆ ನಲ್ವತ್ತು ವರ್ಷ ತನಕ ಅವರು ಯಾವ ಆರ್ಡರ್ ಅನ್ನು ಪಾಸ್ ಮಾಡೋದಿಲ್ಲ.
ಹಾ ಹಾ ಹಾ
ಅಚಾನಕ ಟೂ ಥೌಸಂಡ್ ಟ್ವೆಲ್ವ್ ನಲ್ಲಿ ಅವರಿಗೆ
ಹ್ಮ್. ಹ್ಮ್.
ಎಚ್ಚರಿಕೆ ಆಗ್ತದೆ. ಟೂ ತೌಸಂಡ್ ಟ್ವೆಲ್ ನಲ್ಲಿ ಅವರು ಒಂದು ಆರ್ಡರ್ ಅನ್ನು ಪಾಸ್ ಮಾಡ್ತಾರೆ.
ಹ್ಮ್ ಹ್ಮ್
ಆರ್ಡರ್ ನಲ್ಲಿ ಸಾಕಷ್ಟು ಲೋಪದೋಷಗಳು ಇದೆ, ಅದು ಬೇರೆ ವಿಷಯ, ಬೇರೆ ಕಾನೂನು, ಅದ್ ಅದಕ್ಕೆ ನಾನು ಹೋಗೋದಿಲ್ಲ.
ಹ್ಮ್
ಆದ್ರೆ ಅವ್ರೇನ್ ಹೇಳ್ತಾರೆ, ಇದು ಅವರ ಕುಟುಂಬದ ಆಸ್ತಿ,
ಹಾ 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 ಹ್ಮ್
ಮತ್ತೆ ಇದಕ್ಕೆ ನಾಲ್ಕು ಕುಟುಂಬಗಳು, ಒಂದು ಜಾಯಿಂಟ್ ಫ್ಯಾಮಿಲಿನಲ್ಲಿ ನಾಲ್ಕು ಲ್ಯಾಂಡ್ ರಿಫಾರ್ಮ್ಸ್ ನ ಡೆಫಿನಿಷನ್ ಪ್ರಕಾರ ನಾಲ್ಕು ಕುಟುಂಬಗಳು ಇದೆ.
ಹ್ಮ್ ಹ್ಮ್
ಆ ನಾಲ್ಕು ಕುಟುಂಬಗಳ ಯಾವ್ದು ಅಂದ್ರೆ Veerendra Heggade and family, Surendra Hegde and family, Harshendra Hegde and family, ಮತ್ತೆ ಅವರ ರತ್ನಮ್ಮ ಅಂಡ್ ಅವರ ಮೈನರ್ ಚಿಲ್ಡ್ರನ್ ಯಾವ ಆಗಿತ್ತು ಅವರು ಇಬ್ರು ಅಂತ. ಇವರು ಎಲ್ಲ ಇದಕ್ಕೆ ಫ್ಯಾಮಿಲಿ ಮೆಂಬರ್ಸ್, ಇವರಿಗೆ ಅಧಿಕಾರ ಬರ್ತದೆ ಅಂತ ಹೇಳಿ ಒಂದು ಆರ್ಡರ್ ನಲ್ಲಿಯೇ ಮೆನ್ಷನ್ ಮಾಡಿಯೇ ಹೇಳ್ತಾರೆ.
ಹ್ಮ್
ಸುಮಾರು ಜಾಗೆ ಅಂದ್ರೆ ಒಂದು ಸಾವಿರದ ಐವತ್ತೊಂದು ಎಕರೆ, ಅದು ಸೀಲಿಂಗ್ ಲಿಮಿಟಿಗೆ ಬರೋದಿಲ್ಲ, ಇಷ್ಟೇ ಇರುದು ಅಂತ ಅದು ಟೆಕ್ನಿಕಲ್ ಹೋಗೋದಿಲ್ಲ.
ಹ್ಮ್
ಆದ್ರೆ ಒಂದು ಸಾವಿರ ಎಕರೆ ಇರುವಂತದ್ದು ನಾಲ್ಕು ಫ್ಯಾಮಿಲಿಗೆ,
ಹ್ಮ್
ಅಂದ್ರೆ ಒಂದು ಸಾವಿರ ಐವತ್ತ ಎಕರೆಗೆ ಹರ್ಷೇಂದ್ರ ಕುಮಾರಿಗೆ ಒನ್ ಫೋರ್ತ್ ಶೇರ್ ಇದೆ
ಓ <laughs> ಒನ್ ಫೋರ್ತ್ ಶೇರ್ ಇದೆ ಅವ್ರದ್ದು.
ಅಂತ ಹೇಳಿ ಟೂ ಟೂ ತೌಸಂಡ್ ಟ್ವೆಲ್ ನಲ್ಲಿ ಅವರು ಈ ಆರ್ಡರ್ ಅನ್ನು ಪಾಸ್ ಮಾಡ್ತಾರೆ.
ಓಕೆ ಓಕೆ ಎರಡ್ ಸಾವಿರದ ಹನ್ನೆರಡರಲ್ಲಿ. ಹ್ಮ್
ಅದು ಪಾಸ್ ಆದ ನಂತರ
ಹ್ಮ್
ಅಲ್ಲಿಯ tribunal member, ex officio tribunal member, ಅಲ್ಲಿಯ M L A Vasant Bangera
ಹ್ಮ್ ಹ್ಮ್ ಹ್ಮ್
ಅವರು ಸೋಮನಾಥ್ ನಾಯಕರಿಗೆ ಹೇಳಿ, ಅವರು ಒಂದು ಸೋಮನಾಥ್ ನಾಯಕರಿಂದ ಒಂದು ಕಂಪ್ಲೇಂಟ್, ಇದು ಮೋಸ ಆಗಿದೆ, ಇದು ಸರಿಯಾಗಿ ಡಿಸಿಷನ್ ಆಗ್ಲಿಲ್ಲ ಅಂತ ಹೇಳಿ ಅವರು ಆರ್ಡರಿಗೆ ಸೈನ್ ಮಾಡೋದಿಲ್ಲ ಆಸ್ ಎ ಟ್ರೈಬ್ಯುನಲ್ ಮೆಂಬರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸೋಮನಾಥ್ ನಾಯಕರಿಂದ ಒಂದು ಕಂಪ್ಲೇಂಟ್ ಅನ್ನು ತಕೊಂಡು ಅದಕ್ಕೆ ಒಂದು ಕವರಿಂಗ್ ಲೆಟರ್ ಅನ್ನು ಬರ್ದು ಅದನ್ನು ಅವರೇ ಸ್ವತಃ ಚೀಫ್ ಮಿನಿಸ್ಟರ್ ಮತ್ತೆ ರೆವಿನ್ಯೂ ಮಿನಿಸ್ಟರ್ನ ಆಫೀಸಿಗೆ ಅವರಿಗೆ ಭೇಟಿಯಾಗಿ ಚೀಫ್ ಮಿನಿಸ್ಟರ್ ಮತ್ತೆ ರೆವಿನ್ಯೂ ಮಿನಿಸ್ಟ್ರಿಗೆ ಕೊಡ್ತಾರೆ.
ಹ್ಮ್ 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 ಓಕೆ
ಚೀಫ್ ಮಿನಿಸ್ಟರ್ ಅವಾಗ ಇದೇ ಸಿದ್ದರಾಮಯ್ಯವರು.
ಹಾಂ ಇವರೇ ಚೀಫ್ ಮಿನಿಸ್ಟರ್ ಆಗಿತ್ತು.
ಸಿದ್ದರಾಮಯ್ಯವರು ಒಂದನೇ ತಾರೀಕು ಜನವರಿ ಒಂದನೇ ತಾರೀಕು ಟೂ ತೌಸಂಡ್ ಫೋರ್ಟೀನ್ ನಲ್ಲಿ ಇದರಲ್ಲಿ ಒಂದು ತನಿಖೆ ಆಗುವ ಹಾಗೆ ಮಾಡಿ ಅಂತ ಹೇಳಿ ಅವರ ಆಫೀಸಿಂದ ಒಂದು ನೋಟ್ ಅನ್ನು ಕಳಿಸ್ತಾರೆ ಪ್ರಿನ್ಸಿಪಲ್ ಸೆಕ್ರೆಟರಿ ರೆವಿನ್ಯೂಗೆ.
ಹ್ಮ್ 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 ಹ್ಮ್
ಅದರ ಒಂದು ತಿಂಗಳು ಮೊದಲೇನೆ ಅವಾಗಿನ ರೆವಿನ್ಯೂ ಮಿನಿಸ್ಟ್ರು ಸಹ ಇದರಲ್ಲಿ ತನಿಖೆ ಆಗಬೇಕು ಅಂತ ಹೇಳಿ ಒಂದು ಆದೇಶವನ್ನು ಕಳಿಸ್ತಾರೆ.
ಹ್ಮ್ ಹ್ಮ್
ಎರಡು ಕಾಪಿ ಸಹ ವಸಂತ್ ಬಂಗೇರಿಗೆ ಮತ್ತೆ ಸೋಮನಾಥ್ ನಾಯಕರಿಗೆ ಬರ್ತದೆ.
ಹ್ಮ್ ಹ್ಮ್
ಇದು ಟೂ ತೌಸಂಡ್ ಥರ್ಟೀನ್ ಮತ್ತೆ ನವೆಂಬರ್ ಮತ್ತೆ ಫೋರ್ಟೀನ್ ಫಸ್ಟ್ ಜಾನ್ವರಿ.
ಹ್ಮ್ ಹ್ಮ್ ಹ್ಮ್
ಇಷ್ಟುವರೆಗೆ ಆ ತನಿಖೆ ಆಗ್ಲಿಲ್ಲ.
ಹ್ಮ್
ಯಾವ ಡಿ ಸಿ ಅವರು ಎ ಸಿ ಅವರು ಆ ತನಿಖೆಯನ್ನು ಮಾಡಿ ರಿಪೋರ್ಟ್ ಅನ್ನು ಕೊಡೋದಿಲ್ಲ.
ಹ್ಮ್ ಹ್ಮ್
ಕೇಳಿದ್ರೆ ಚೀಫ್ ಮಿನಿಸ್ಟರ್ನ ಆಫೀಸ್ ಸಮೇತ ಹಾರಕದ ಉತ್ತರವನ್ನು ಕೊಡ್ತಾರೆ ಬಿಟ್ರು ಈ ತನಿಖೆ ಇಷ್ಟುವರೆಗೆ ಆಗ್ಲಿಲ್ಲ, ಆಗ್ಲಿಕ್ಕೆ ಬಿಡುವುದಿಲ್ಲ.
ಹ್ಮ್ ಹ್ಮ್
ಯಾರು ಬಿಡುದಿಲ್ಲ ಅಂತ ನೀವೇ ಕೇಳಬೇಕು.
ಹಾ.
ಆದ್ರೆ ಈ ತನಿಖೆ ಇಷ್ಟುವರೆಗೆ ಆಗ್ಲಿಲ್ಲ.
ಈ ತನಿಖೆಯನ್ನ ಈಗ ಸಿ ಎಂ ಅವರ ಒಂದು ಆದೇಶ ಇದ್ರು ಸಹ ಈಗ ಸಿ ಎಂ ಸಿ ಎಂ ಕಚೇರಿ ಆಗಿರ್ಬೋದು, ತಹಶೀಲ್ದಾರರ ಕಚೇರಿ ಆಗಿರ್ಬೋದು, ಯಾವುದೇ ಅಧಿಕಾರಿಗಳು ಅವರ ಮೇಲೆ ತನಿಖೆ ಅಥವಾ ಡಿ ಸಿ ಇರ್ಬೋದು, ಅವರ ಮೇಲೆ ತನಿಖೆ ನಡೆಸುವಂತ ಯಾವ ಆಸಕ್ತಿಯನ್ನು ತೋರ್ತಾ ಇಲ್ಲ.
ಅದರಲ್ಲಿ ಆಸಕ್ತಿ ಮಾತ್ರ ತೋರಿಸುವಂತದ್ದು ಬೇರೆ ವಿಷಯ.
ಹಾ
ಸಿ ಎಂ ಮತ್ತೆ ರೆವಿನ್ಯೂ ಮಿನಿಸ್ಟರ್ ಆದೇಶ ಉಂಟು, ಆಸಕ್ತಿ ಅವರು ಪ್ರಶ್ನೆ ಬರೋದಿಲ್ಲ.
ಹಾ ಹಾ
They are duty bound to carry out enquiry.
ಹಾ ಹಾ ಖಂಡಿತ.
ಅವರು ಮಾಡ್ಲಿಲ್ಲ ಆದ್ರೆ ಅದು ಒಂದು serious offence.
Hmm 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 hmm
D C A C ಎಲ್ರಿಗೆ ಡೆರಿಲಿಕ್ಷನ್ of duty ಅಂತ ಹೇಳಿ ಆಕ್ಷನ್ ತಗೊಳ್ ತಗೊಳ್ಬೇಕು ಸರ್ಕಾರ.
ಹ್ಮ್ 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 ಹ್ಮ್
ಯಾಕಂದ್ರೆ ಕ್ರಮ ಪ್ರಕಾರ ಎ ಮಿನಿಸ್ಟರ್ನ ಆಫೀಸಿಂದ ಚೀಫ್ ರೆವಿನ್ಯೂ ಸೆಕ್ರೆಟರಿಗೆ, ರೆವಿನ್ಯೂ ಸೆಕ್ರೆಟರಿ ಆಫೀಸಿಂದ ಡಿ ಸಿಗೆ, ಡಿ ಸಿ ಅವರು ಎ ಸಿಗೆ ಪತ್ರ ಆರ್ಡರ್ಗಳನ್ನು ಕಳಿಸಿದ್ದಾರೆ, ತನಿಖೆ ಮಾಡಿ ತನಿಖೆ ಮಾಡಿ ತನಿಖೆ ಮಾಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಆನ್ ರೆಕಾರ್ಡ್ ಈ ಎಲ್ಲ ಆರ್ಡರ್, ಗವರ್ಮೆಂಟ್ ಆರ್ಡರ್ಗಳನ್ನು ಉಂಟು,
ಹಾ
ಆದ್ರೆ ಯಾರು ಮಾಡೋದಿಲ್ಲ.
ಮಾಡೋದಿಲ್ಲ.
ತಹಶೀಲ್ದಾರ್ ರಿಪೋರ್ಟ್ ಮಾಡೋದಿಲ್ಲ, ಎ ಸಿ ಅದನ್ನು ಡಿ ಡಿ ಸಿಗೆ ಕಳಿಸೋದಿಲ್ಲ, ಡಿ ಸಿ ಅಂತದ್ದು ಒಂದು ರಿಪೋರ್ಟು ಸರ್ಕಾರಕ್ಕೆ ಕಳಿಸೋದಿಲ್ಲ, despite an order to do so.
ಹ್ಮ್ ಹ್ಮ್
ಇದು ಒಂದು ಸೀರಿಯಸ್ ಡೆರಿಲಿಕ್ಷನ್ ಆಫ್ ಡ್ಯೂಟಿ.
ಹ್ಮ್
ಈ ನೆಲೆಯಲ್ಲಿ D C can be dismissed from ಇದಕ್ಕೆ.
ಹ್ಮ್ ಹ್ಮ್
ಆದ್ರೂ ಸಹ ಇವತ್ತಿಗೆ ತನಕ ಈ ಎನ್ಕ್ವೈರಿ ಆಗ್ಲಿಲ್ಲ.
ಹ್ಮ್
ಮತ್ತೆ ಇನ್ನೊಂದು ಇದನ್ನ ಅಂದ್ರೆ ಲ್ಯಾಂಡ್ ರಿಫಾರ್ಮ್ಸಿನ ಕಾನೂನು ಪ್ರಕಾರ ಒಮ್ಮೆ ಟ್ರೈಬ್ಯುನಲ್ ಅವರು ಒಂದು ನಿರ್ಧಾರ ಮಾಡಿದ ನಂತರ, ಆರ್ಡರ್ ಪಾಸ್ ಮಾಡಿದ ನಂತರ
ಹ್ಮ್ ಹ್ಮ್
ಆ ಆರ್ಡರ್ ಅನ್ನು ನೀವು ಬೇರೆ ಎಲ್ಲಿಯೋ ಚಾಲೆಂಜ್ ಮಾಡ್ಲಿಕ್ಕೆ ಆಗುದಿಲ್ಲ, ಹೈಕೋರ್ಟಿಗೆ ಮಾತ್ರ ಹೋಗಿ ರಿಟ್ಟೇ ಫೈಲ್ ಮಾಡಬೇಕು.
ಹ್ಮ್ ಓಕೆ ಓಕೆ
ರಿಟ್ ಜ್ಯೂರಿಸ್ಡಿಕ್ಷನ್ ಮಾತ್ರ ಅದಕ್ಕೆ ಅಪೀಲ್ ರಿವ್ಯೂನ ಇದು ಬರುತ್ತೆ.
ಹ್ಮ್
ಡಿ ಸಿಗೆ, ಸೆಕ್ರೆಟರಿಗೆ, ಯಾರಿಗೆ ಅದರಲ್ಲಿ ಇಂಟರ್ಫಿಯರ್ ಮಾಡ್ಲಿಕ್ಕೆ ಆಗೋದಿಲ್ಲ. Only the High Court in its writ jurisdiction ನಲ್ಲಿ ಅವರು ಅದನ್ನು ತನಿಖೆ ಮಾಡಬಹುದು, ನೋಡಬಹುದು ಇನ್ the court.
ಹ್ಮ್ ಮಾಡ್ಬೋದು. ಹ್ಮ್
ಅದಕ್ಕೋಸ್ಕರ ಸರ್ಕಾರ ಅದರ ಮೇಲೆ ಒಂದು ರಿಟ್ ಫೈಲ್ ಮಾಡಿ ಏನೇನ್ ಆಗಿದೆ ಅಂತ ಎಲ್ಲ ವಿವರವನ್ನು ಕೊಟ್ಟು ಆ ಆರ್ಡರ್ ಅನ್ನು ಕ್ಯಾನ್ಸಲ್ ಮಾಡಬೇಕಿತ್ತು. ಅವರು ಆ ಆರ್ಡರ್ ಅನ್ನು ಸರ್ಕಾರದವರು ಇಷ್ಟುವರೆಗೆ ಕ್ಯಾನ್ಸಲ್ ಮಾಡೋದಿಲ್ಲ, ಮಾಡ್ಲಿಲ್ಲ.
ಹ್ಮ್
ಯಾಕಂದ್ರೆ ಅವರಿಗೆ ಮಾಡ್ಲಿಕ್ಕೆ ಯಾವ ಆಸಕ್ತಿಯೂ ಇಲ್ಲ.
ಹ್ಮ್
ಆದ್ರೆ ಆರ್ಡರ್ ನಲ್ಲಿ ಏನುಂಟು, ಇದು ಕುಟುಂಬದ ಆಸ್ತಿ, ದೇವಸ್ಥಾನದ ಆಸ್ತಿ ಅಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ದೇವಸ್ಥಾನದ ಆಸ್ತಿಗೆ ಕಾನೂನು ಬೇರೆ, ಅದರ ಸೀಲಿಂಗ್ ಲಿಮಿಟ್ ಬೇರೆ, ಅದರದ್ದು ಪದ್ಧತಿ ಎನ್ಕ್ವೈರಿ ಪದ್ಧತಿ ಬೇರೆ, ಅದಕ್ಕೆ ಕಾಂಪನ್ಸೇಷನ್ ಕೊಡುವಂತಹದ್ದು ಪದ್ಧತಿ ಬೇರೆ.
ಹ್ಮ್ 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 ಹ್ಮ್
ಅದು ಯಾವುದನ್ನು ಅವರು ಮಾಡದೆ ಇದನ್ನು ಅವರ ಕುಟುಂಬದ ಆಸ್ತಿಯನ್ನು ಪರಿಗಣಿಸಿ ಆರ್ಡರ್ ಅನ್ನು ಪಾಸ್ ಮಾಡ್ತಾರೆ.
ಹ್ಮ್ ಹ್ಮ್
And this order High Court intervene ಆಗುವ ತನಕ is final. ಈಗ ಟೂ ತೌಸಂಡ್ ಟ್ವೆಲ್ ನಲ್ಲಿ ಸೋಮನಾಥ್ ನಾಯಕರಿಗೆ ಇದ ಎಲ್ಲವನ್ನು ಆದ ನಂತರ ಅವರು ಇನ್ನೊಂದು ಕೆಲಸ ಮಾಡ್ತಾರೆ.
ಹ್ಮ್
ಆವಾಗ ನಮ್ಗೆ ಈ ಗ್ರಾಂಟಿನ ಪೊಸಿಷನ್ ಹಾಗಾದ್ರೆ ಏನು ಅಂತ ಕೇಳ್ಬೇಕಾದ್ರೆ ಇದು ನಮ್ಗೆ ಗೊತ್ತಾಗ್ತದೆ, ಇದು ಇವರ ಕುಟುಂಬದ ಆಸ್ತಿ ಅಂತ ಹೇಳ್ತಾರೆ ಗವರ್ಮೆಂಟ್ ಅಂಡ್ ಟ್ರೈಬ್ಯುನಲ್.
ಹೌದು, ಖಂಡಿತ
ಅವ್ರು ಏನ್ ಮಾಡ್ತಾರೆ, ಅವರು ಇನ್ನೊಂದು ಕಂಪ್ಲೇಂಟ್ ಅನ್ನು ಚೀಫ್ ಮಿನಿಸ್ಟ್ರಿಗೆ ಬರೀತಾರೆ,
ರೈಸ್ ಮಾಡ್ತಾರೆ. ಹ್ಮ್
ಡಿ ಸಿಗೆ ಮತ್ತೆ ಸೆಕ್ರೆಟರಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಎಲ್ರಿಗೆ ಒಂದು ಕಂಪ್ಲೇಂಟ್ ಬರೀತಾರೆ.
ಹ್ಮ್
ಅಲ್ಲಿಂದ ಆದೇಶ ಸಿ ಬರ್ತದೆ, ಇದಕ್ಕೆ ಒಂದು ತನಿಖೆ ಮಾಡಿ.
ಹ್ಮ್
ಇದು ಬೇರೆ,
ಹ್ಮ್ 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 ಇದು ಬೇರೆ.
ಇದು ಒಂದು ಈಗಿನ ಸರ್ಕಾರದ ಒಂದು ನಾಟಕ ಮಾಡುವಂತ ಕ್ರಮ.
ಹ್ಮ್ ಹ್ಮ್
ಏನ್ ಹೇಳಿದ್ರು ಸಹ ತನಿಖೆ ಮಾಡ್ತೀವಿ ಅಂತ ಹೇಳಿ ಒಂದು ಆರ್ಡರ್ ಮಾಡಿಬಿಡುದು.
ಹ್ಮ್
ಆ ತನಿಖೆ ಯಾರು ಮಾಡೋದಿಲ್ಲ, ಫಾಲೋ ಅಪ್ ಮಾಡುವಂತಹದ್ದು ಯಾವ ಪದ್ಧ ಕ್ರಮಗಳನ್ನು ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್
ನೀವು ಬೇಕಾದ್ರೆ ಮಾಡಿ, ಇಲ್ಲಾದ್ರೆ ನಿಮ್ಗೆ ಆಗೋದಿಲ್ಲ ಅಂತ ಆದ್ರೆ ಕೋರ್ಟಿಗೆ ಹೋಗಿ.
ಹ್ಮ್
ಸರ್ಕಾರ ಏನು ಮಾಡೋದಿಲ್ಲ, ತನಿಖೆ ಮಾಡಿ ಅಂತ ಒಂದು ಆದೇಶವನ್ನು ಕಳಿಸ್ತಾರೆ, ಆದ್ರೆ ತನಿಖೆ ಮಾಡ್ಲಿಕ್ಕೆ ಬಿಡೋದಿಲ್ಲ.
ಹ್ಮ್ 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 ಓಕೆ.
ಸತ್ಯವನ್ನು ಹೊರಗೆ ತರಲಿಕ್ಕೆ ಬಿಡೋದಿಲ್ಲ. ನಿಮ್ಗೆ ಆಸಕ್ತಿ ಇದ್ರೆ ಕಂಪ್ಲೇಂಟ್ ಮಾಡೋವರಿಗೆ ನೀವು ಕೋರ್ಟಿಗೆ ಹೋಗಿ
ಹ್ಮ್.
ಅಂತ ಹೇ- ಆ, ಒಂದು ಪರಿಸ್ಥಿತಿಗೆ ತರ್ತಾರೆ.
ಈಗ
ನಾವು ಇದು ಕಂಪ್ಲೇಂಟ್ ಮಾಡಿದ ತಕ್ಷಣ ಏನಾಯ್ತು, ಇದು ಎ ಸಿಗೆ ಎನ್ಕ್ವೈರಿ ಮಾಡುವಂತಹದ್ದು ಆದೇಶ ಡಿ ಸಿ ಇಂದ ಬರ್ತದೆ.
ಹ್ಮ್.
ಆವಾಗ ಯಾವುದು ನಮ್ಮ ಇದರಲ್ಲಿ ಒಂದು ಹೊಸ A C, I A S probationer ಇದು ಅವರ ಫಸ್ಟ್ ಇಯರ್ ಅನ್ನ ಇದರಲ್ಲಿ ಒಬ್ಬ ಹ- ಹೊಸ ಎ ಸಿ ಅವರು ಬರ್ತಾರೆ.
hmm ಹ್ಮ್.
ಅವರಿಗೆ ಆದೇಶ ಬ- ಬ- ಬಂದ ತಕ್ಷಣ ಅವರು ಹರ್ಷೇಂದ್ರ ಕುಮಾರಿಗೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ, ಈ ರೀತಿ ಒಂದು ಕಂಪ್ಲೇಂಟ್ ನ ಮೇಲೆ
ಹ್ಮ್. ಹ್ಮ್. ಹ್ಮ್.
ಎನ್ಕ್ವೈರಿಗೆ ಸ್ಟಾರ್ಟ್ ಮಾಡ್ತೇನೆ, ಬನ್ನಿ, ನಿಮ್ ನೀವು ನಿಮ್ಗೆ ಏನ್ ಹೇಳಲಿಕ್ಕೆ ಉಂಟಾ ಅಂತ ಕೊಡಿ ಅಂತ ಎ ಸಿ ಕೋರ್ಟ್ ಇಂದ ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ.
ಹ್ಮ್. ಹಾಜರಾಗಿ. ಹ್ಮ್. ಹ್ಮ್.
ಅದಕ್ಕೆ ಹರ್ಷೇಂದ್ರ ಕುಮಾರ್ ಅವರು ಅಬ್ಜೆಕ್ಷನ್ ಫೈ ಹೇಳ್ತಾರೆ, ನೋಡಿ ನಿಮ್ಮ ನೋಟಿಸು ಕ್ರ ನ್ಯಾಯ ಪ್ರಕಾರ ಅಲ್ಲ, ಲ್ಯಾಂಡ್ ಗ್ರಾಂಟ್ ರೂಲ್ಸಿನ ನೋಟಿಸ್ ಅನ್ನು ಬೇರೆ ಬೇರೆ ಯಾರ ಕಂಪ್ಲೇಂಟ್ ನಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಸರ್ಕಾರವೇ ಆ ನೋಟಿಸ್ ಅನ್ನು ಇಶ್ಯೂ ಮಾಡುವಂತದ್ದು ಒಂದು ಕ್ರಮ ಇದೆ.
ಹ್ಮ್. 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 ಹ್ಮ್.
ಆಸ್ ಎ ಕಂಪ್ಲೇನೆಂಟ್ ಸರ್ಕಾರನೇ ಅವರಿಗೆ ಕೇಳಬೇಕು, ಸರಿಯಾದ ನೋಟಿಸ್ ನೀವು ಕೊಡ್ಲಿ ಕೊಟ್ಟಿಲ್ಲ ಅಂತ ಓಪನ್ ಕೋರ್ಟ್ ನಲ್ಲಿ ಅಬ್ಜೆಕ್ಷನ್ ಹಾಕ್ತಾರೆ.
ಹ್ಮ್. ಹ್ಮ್. ಹ್ಮ್.
ಎ ಸಿಗೆ ಅದನ್ನು ಆಯ್ತು ಅಂತ ಹೇಳಿ ಅವರು ನೆಕ್ಸ್ಟ್ ಹಿಯರಿಂಗಿಗೆ ಹೊಸ ನೋಟಿಸು, ಲ್ಯಾಂಡ್ ಗ್ರಾಂಟ್ ರೂಲ್ಸ್ ಪ್ರಕಾರ ಒಂದು ನೋಟಿಸ್ ಅನ್ನು ಸರ್ಕಾರದ ಕಡೆಯಿಂದ ಅವರು ಒಂದು ನೋಟಿಸ್ ಇನ್ನೊಮ್ಮೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ.
ಹ್ಮ್. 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 ಹ್ಮ್.
ಆವಾಗ ಸಿಕ್ಕಿ ಬೀಳ್ತಾರೆ, ಈಗ ಉಪಾಯ ಇಲ್ಲ.
<laughs> ಹ್ಮ್. ಹ್ಮ್.
ಆ ನೋಟಿಸನ್ನ ಕಾಪಿ ಸೋಮನಾಥ್ ನಾಯಕರಿಗೆ ಸಹ ಕಳಿಸ್ತಾರೆ, ಯಾಕಂದ್ರೆ ಒರಿಜಿನಲ್ ಕಂಪ್ಲೇಂಟ್ ಸೋಮನಾಥ್ ನಾಯಕರದ್ದು.
ಹ್ಮ್. ಹ್ಮ್. ಹೌದು.
ಇಮಿಡಿಯೇಟ್ಲಿ ಹರ್ಷೇಂದ್ರ ಕುಮಾರ್ ಅವರು ಹೈಕೋರ್ಟಿಗೆ ಹೋಗಿ ಈ ನೋಟಿಸ್ ಅನ್ನು ಸ್ಕ್ವಾಶ್ ಮಾಡಬೇಕು ಅಂತ ಹೇಳಿ ಒಂದು ಅರ್ಜಿ ಕೊಡ್ತಾರೆ.
ಹ್ಮ್. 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 ಹ್ಮ್.
ಯಾಕೆ ಸ್ಕ್ವಾಶ್ ಮಾಡಬೇಕು ಅಂದರೆ ಇದು ಐ ಐವತ್ತು ವರ್ಷದ ಹಿಂದೆ ಅವರಿಗೆ ನಲ್ವತ್ತು ವರ್ಷದ ನಂತರ ಇವರಿಗೆ ಎನ್ಕ್ವೈರಿ ಮಾಡುವಂತದ್ದು ಅಧಿಕಾರ ಇಲ್ಲ, ಹೀಗೆ ಹಾಗೆ ಅಂತ ಹೇಳಿ.
ಹ್ಮ್.